Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಇಲ್ಲಿ ನಿಮಗೆ ಪ್ರವೃತ್ತಿ ಮಾರ್ಗದ ಪ್ರೀತಿ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಮನಪೂರ್ವಕವಾಗಿ ಹೇಳುತ್ತಾರೆ, ನನ್ನ ಮಕ್ಕಳೇ, ತಂದೆಯಾದ ನನ್ನ ಮೂಲಕ ಇಲ್ಲಿ ನಿಮಗೆ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ನೀಡುತ್ತಿರುವ ಈ ಪ್ರೀತಿಯನ್ನು ದೇಹಧಾರಿ ಗುರುಗಳು ಎಂದೂ ನಿಮಗೆ ನೀಡಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿದೆಯೋ, ಯಾರ ಬುದ್ಧಿ ಬಹಳಷ್ಟು ಚಾಣಾಕ್ಷ ಬುದ್ಧಿಯಾಗಿದೆಯೋ ಅವರ ಸಂಕೇತ ಏನಾಗಿದೆ? ಉತ್ತರ, ಅವರಿಗೆ ಅನ್ಯರಿಗೆ ಜ್ಞಾನವನ್ನು ತಿಳಿಸುವಂತಹ ಆಸಕ್ತಿ ಇರುತ್ತದೆ. ಅವರ ಬುದ್ಧಿಯೋಗ ಮಿತ್ರ ಸಂಬಂಧಿಗಳ ಕಡೆ ಎಂದೂ ಅಲೆದಾಡುವುದಿಲ್ಲ. ಯಾರ ಬುದ್ಧಿ ಚಾಣಾಕ್ಷ ಬುದ್ಧಿಯಾಗಿದೆಯೋ ಅವರು ಶಿಕ್ಷಣವನ್ನು ಕಲಿಯುವಾಗ ಎಂದೂ ಆಕಳಿಸುವುದಿಲ್ಲ. ಶಾಲೆಯಲ್ಲಿ ಎಂದೂ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಿಲ್ಲ. ಯಾವ ಮಕ್ಕಳು ಚಂಚಲ ವೃತ್ತಿಯುಳ್ಳವರಾಗಿ ಇಲ್ಲಿ ಕುಳಿತುಕೊಂಡಿರುತ್ತಾರೋ ಅವರ ಬುದ್ಧಿ ಆ ಕಡೆ ಈ ಕಡೆ ಅಲೆದಾಡುತ್ತಿರುತ್ತದೆ. ಅವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಂತಹ ಚಂಚಲ ವೃತ್ತಿ ಉಳ್ಳಂತಹ ಮಕ್ಕಳಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬಹಳ ಕಠಿಣ ಎಂದು ಅನುಭವ ಆಗುತ್ತದೆ. Omshanti. ಇಲ್ಲಿ ಪರಮಾತ್ಮ ತಂದೆ ಮತ್ತು ಮಕ್ಕಳ ಮಿಲನ ನಡೆಯುತ್ತಿದೆ. ಇಲ್ಲಿ ಗುರು ಮತ್ತು ಶಿಷ್ಯರ ಮಿಲನ ನಡೆಯುತ್ತಿಲ್ಲ. ಇಲ್ಲಿ ಗುರುಗಳು ಮತ್ತು ಅವರನ್ನು ಅನುಕರಣೆ ಮಾಡುವಂತವರ ಮಿಲನ ನಡೆಯುತ್ತಿಲ್ಲ. ಆ ಗುರುಗಳ ದೃಷ್ಟಿ ಸದಾ ತಮ್ಮ ಶಿಷ್ಯರ ಮೇಲಿರುತ್ತದೆ. ಅಥವಾ ಯಾರೆಲ್ಲ ಗುರುಗಳನ್ನು ಅನುಕರಣೆ ಮಾಡುವಂತಹ ವ್ಯಕ್ತಿಗಳಾಗಿರುತ್ತಾರೋ ಅವರ ಕಡೆ ಗುರುಗಳ ದೃಷ್ಟಿ ಇರುತ್ತದೆ. ಅಂದ ಮೇಲೆ ಅವರ ದೃಷ್ಟಿ ಕನಿಷ್ಠವಾದ ದೃಷ್ಟಿಯಾಗಿದೆ. ಅವರು ಅದೇ ದೃಷ್ಟಿಯಿಂದ ತಮ್ಮ ಶಿಷ್ಯರನ್ನು ನೋಡುತ್ತಾರೆ. ಅವರು ಆತ್ಮವನ್ನು ನೋಡುವುದಿಲ್ಲ, ಅವರು ಶರೀರವನ್ನು ನೋಡುತ್ತಾರೆ. ಮತ್ತು ಅಲ್ಲಿ ಕುಳಿತಿರುವಂತಹ ಶಿಷ್ಯರೂ ಕೂಡ ದೇಹಾಭಿಮಾನಕ್ಕೆ ವಶಾಗಿ ಕುಳಿತಿರುತ್ತಾರೆ. ಅಲ್ಲಿ ಕುಳಿತಂತಹ ಶಿಷ್ಯರು ಸಮ್ಮುಖದಲ್ಲಿರುವಂತಹ ಗುರುವನ್ನು ತಮ್ಮ ಗುರು ಎಂದು ತಿಳಿದುಕೊಳ್ಳುತ್ತಾರೆ. ಇವರು ನಮ್ಮ ಗುರು ಆಗಿದ್ದಾರೆ ಅನ್ನುವ ದೃಷ್ಟಿ ಅವರಿಗೆ ಇರುತ್ತದೆ. ಗುರುವಿನ ಬಗ್ಗೆ ಅವರು ಗೌರವವನ್ನು ಇಟ್ಟುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿಗೂ ಅಲ್ಲಿಗೂ ಬಹಳಷ್ಟು ಅಂತರ ಇದೆ. ಇಲ್ಲಿ ಪರಮಾತ್ಮ ತಂದೆ ಸ್ವಯಂ ಮಕ್ಕಳಿಗೆ ಗೌರವವನ್ನು ನೀಡುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ನಾನು ಈ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತೇನೆ, ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದನ್ನು ಇಲ್ಲಿ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ. ಬೇಹದ್ದಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡಬೇಕು ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ಆ ಗುರುಗಳ ಮನಸ್ಸಿನಲ್ಲಿ ತಂದೆ ಮತ್ತು ಮಕ್ಕಳ ಪ್ರೀತಿ ಇರುವುದಿಲ್ಲ. ಗುರುಗಳು ತಮ್ಮ ಶಿಷ್ಯರನ್ನು ತಮ್ಮ ಮಕ್ಕಳು ಎಂದು ತಿಳಿದುಕೊಳ್ಳುವುದಿಲ್ಲ. ಆದ್ದರಿಂದ ಗುರು ಮತ್ತು ಶಿಷ್ಯರ ಮಧ್ಯದಲ್ಲಿ ತಂದೆ ಮಕ್ಕಳ ಪ್ರೀತಿ ಇರುವುದಿಲ್ಲ.
ಪರಮಾತ್ಮ ತಂದೆಗೆ ಮಕ್ಕಳ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ ಮತ್ತು ಮಕ್ಕಳಿಗೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಸೃಷ್ಟಿ ಚಕ್ರದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಲೌಕಿಕ ಜಗತ್ತಿನ ಗುರುಗಳು ಯಾವ ಶಿಕ್ಷಣವನ್ನು ಕಲಿಸುತ್ತಾರೆ? ಅರ್ಧ ಕಲ್ಪದ ಶಾಸ್ತ್ರ ಮುಂತಾದದ್ದನ್ನು ಅವರು ಓದಿ ಹೇಳುತ್ತಾರೆ. ಭಕ್ತಿ ಮಾರ್ಗದ ಕರ್ಮಕಾಂಡವನ್ನು ಹೇಗೆ ಮಾಡುವುದು ಎಂದು ಅವರು ಕಲಿಸುತ್ತಾರೆ. ಆ ಗುರುಗಳು ಗಾಯತ್ರಿ ಮಂತ್ರವನ್ನು ಕಲಿಸಿಕೊಡುತ್ತಾರೆ, ಸಂಧ್ಯಾ ವಂದನೆಯನ್ನು ಕಲಿಸುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ತಿಳಿಸುತ್ತಿದ್ದಾರೆ. ಮೊದಲು ನಮಗೆ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿರಲಿಲ್ಲ. ನಾವು ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಿದ್ದೆವು. ಪರಮಾತ್ಮ ತಂದೆ ಎಲ್ಲಿದ್ದಾರೆ ಎಂದು ಯಾರಾದರೂ ಕೇಳಿದರೆ ತಕ್ಷಣ ಪರಮಾತ್ಮ ತಂದೆ ಸರ್ವವ್ಯಾಪಿ ಆಗಿದ್ದಾರೆ ಎಂದು ಎಲ್ಲರೂ ಹೇಳುತ್ತಾರೆ. ನಿಮ್ಮ ಬಳಿ ಯಾವುದಾದರೂ ವ್ಯಕ್ತಿಗಳು ಬಂದಾಗ ಅವರು ನಿಮ್ಮನ್ನು ಕೇಳುತ್ತಾರೆ, ಇಲ್ಲಿ ನೀವು ಯಾವ ಶಿಕ್ಷಣವನ್ನು ಕಲಿಸುತ್ತೀರಾ ಎಂದು. ನೀವು ಹೇಳಬೇಕು, ನಾವು ರಾಜಯೋಗವನ್ನು ಕಲಿಸುತ್ತೇವೆ. ಈ ರಾಜಯೋಗದ ಮೂಲಕ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ಅಂದರೆ ಈ ರಾಜಯೋಗದ ಮೂಲಕ ನೀವು ರಾಜರಾಗಬಹುದು. ಬೇರೆ ಯಾವ ಸತ್ಸಂಗದಲ್ಲೂ ಕೂಡ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಶಿಕ್ಷಣವನ್ನು ನಾವು ಕಲಿಸುತ್ತಿದ್ದೇವೆ ಎಂದು ಹೇಳಲು ಸಾಧ್ಯ ಇಲ್ಲ. ದೇವತೆಗಳು ಸತ್ಯುಗದಲ್ಲಿ ಇರುತ್ತಾರೆ, ಕಲಿಯುಗದಲ್ಲಿ ಮನುಷ್ಯರು ಇರುತ್ತಾರೆ. ಈಗ ನಾವು ನಿಮಗೆ ಸಂಪೂರ್ಣ ಸೃಷ್ಟಿಚಕ್ರದ ರಹಸ್ಯವನ್ನು ತಿಳಿಸುತ್ತೇವೆ. ಈ ಸೃಷ್ಟಿಚಕ್ರದ ರಹಸ್ಯದ ಮೂಲಕ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ ಮತ್ತು ಪುನಃ ನಿಮಗೆ ಪಾವನ ಆಗುವಂತಹ ಬಹಳ ಒಳ್ಳೆಯ ಯುಕ್ತಿಯನ್ನು ನಾವು ಇಲ್ಲಿ ತಿಳಿಸುತ್ತೇವೆ. ಇಂತಹ ಯುಕ್ತಿಯನ್ನು ಬೇರೆ ಯಾವ ಸ್ಥಾನದಲ್ಲೂ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಇದು ಸಹಜ ರಾಜಯೋಗ ಆಗಿದೆ. ಪರಮಾತ್ಮ ತಂದೆ ಸ್ವಯಂ ಪತಿತ ಪಾವನ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಏಕೆಂದರೆ ಯೋಗ ಅಗ್ನಿಯಾಗಿದೆ. ಅಂದ ಮೇಲೆ ಇಲ್ಲಿ ಹೊಸ ಮಾತನ್ನು ಕಲಿಸಲಾಗುತ್ತದೆ. ಇದು ಜ್ಞಾನ ಮಾರ್ಗ ಆಗಿದೆ. ಜ್ಞಾನದ ಸಾಗರ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಒಬ್ಬ ತಂದೆ ಮಾತ್ರ ಜ್ಞಾನದ ಸಾಗರ ಆಗಿದ್ದಾರೆ. ಭಕ್ತಿಯೇ ಬೇರೆ ಆಗಿದೆ, ಜ್ಞಾನವೇ ಬೇರೆ ಆಗಿದೆ. ಜ್ಞಾನದ ಶಿಕ್ಷಣವನ್ನು ಕಲಿಸಲು ಸ್ವಯಂ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ. ನಾನು ಸರ್ವರಿಗೂ ತಂದೆ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬ್ರಹ್ಮನ ಮೂಲಕ ಸಂಪೂರ್ಣ ಸೃಷ್ಟಿಯನ್ನು ನಾನು ಪಾವನ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಸತ್ಯುಗ ಪಾವನ ಜಗತ್ತಾಗಿದೆ, ಕಲಿಯುಗ ಪತಿತ ಜಗತ್ತಾಗಿದೆ. ಅಂದ ಮೇಲೆ ಸತ್ಯುಗದ ಆದಿ ಮತ್ತು ಕಲಿಯುಗದ ಅಂತಿಮ ಸಮಯದ ಮಧ್ಯದಲ್ಲಿರುವಂತಹ ಸಂಗಮ ಯುಗ ಈ ಯುಗ ಆಗಿದೆ. ಈ ಸಂಗಮ ಯುಗಕ್ಕೆ ಬಹಳ ಸಣ್ಣದಾದ ಯುಗ ಎಂದು ಕರೆಯಲಾಗುತ್ತದೆ. ಈ ಸಂಗಮ ಯುಗದಲ್ಲೇ ನಾವು ಹಾರುತ್ತೇವೆ. ಎಲ್ಲಿಗೆ ಹಾರುತ್ತೇವೆ? ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿಗೆ ನಾವು ಜಂಪನ್ನು ಮಾಡುತ್ತೇವೆ. ಜಗತ್ತಿನ ಜನ ಏಣಿಯನ್ನು ನಿಧಾನವಾಗಿ ಇಳಿಯುತ್ತಾ ಇಳಿಯುತ್ತಾ ಕೆಳಗಡೆ ಬಂದಿದ್ದಾರೆ. ಈಗ ನೀವು ಈ ಚೀಚಿ ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿಗೆ ತಕ್ಷಣ ಜಂಪನ್ನು ಮಾಡುತ್ತೀರಾ. ಒಂದು ಸೆಕೆಂಡ್ನಲ್ಲಿ ಚೀಚಿ ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿಗೆ ನೀವು ಹಾರುತ್ತೀರಾ.
ನೀವೀಗ ತಕ್ಷಣ ಡೈರೆಕ್ಟ್ ಆಗಿ ಮೇಲಿರುವಂತಹ ನಿಮ್ಮ ಮನೆಗೆ ಹೋಗುತ್ತೀರಾ. ಹಳೆಯ ಜಗತ್ತನ್ನು ತ್ಯಾಗ ಮಾಡಿ ನಾವು ಹೊಸ ಜಗತ್ತಿಗೆ ಹೋಗುತ್ತೇವೆ. ಇದು ಬೇಹದ್ದಿನ ಮಾತಾಗಿದೆ. ಬೇಹದ್ದಿನ ಹಳೆಯ ಜಗತ್ತಿನಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಹೊಸ ಜಗತ್ತಿನಲ್ಲಿ ಬಹಳ ಕಡಿಮೆ ಜನ ಮನುಷ್ಯರಿರುತ್ತಾರೆ. ಹೊಸ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಸ್ವರ್ಗದಲ್ಲಿ ಎಲ್ಲರೂ ಪವಿತ್ರರಾಗಿರುತ್ತಾರೆ. ಕಲಿಯುಗದಲ್ಲಿ ಎಲ್ಲರೂ ಅಪವಿತ್ರರಾಗಿದ್ದಾರೆ. ರಾವಣ ನಮ್ಮನ್ನು ಅಪವಿತ್ರರನ್ನಾಗಿ ಮಾಡುತ್ತಾನೆ. ಅಂದ ಮೇಲೆ ಇಲ್ಲಿ ಪರಮಾತ್ಮ ತಂದೆ ಎಲ್ಲರಿಗೂ ತಿಳಿಸುತ್ತಿದ್ದಾರೆ, ಈಗ ನೀವು ಈ ರಾವಣನ ರಾಜ್ಯದಲ್ಲಿ ಇದ್ದೀರಾ ಅಥವಾ ಹಳೆಯ ಜಗತ್ತಿನಲ್ಲಿ ಇದ್ದೀರಾ? ನಿಜವಾಗಿಯೂ ನೀವು ರಾಮರಾಜ್ಯದಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರಿ. ಆ ರಾಮರಾಜ್ಯಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತಿತ್ತು. ನಂತರ ಪುನಃ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದು ನೀವು ಕೆಳಗಡೆ ಬಿದ್ದಿದ್ದೀರಾ. ಅಂದ ಮೇಲೆ ಈ ಎಲ್ಲಾ ಜ್ಞಾನದ ಮಾತನ್ನು ತಂದೆಯಾದ ನಾನು ಮಾತ್ರ ತಿಳಿಸಲು ಸಾಧ್ಯ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾರು ಬಹಳ ಒಳ್ಳೆಯ ತಿಳುವಳಿಕೆ ಉಳ್ಳವರಾಗಿದ್ದಾರೋ ಅವರು ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲವೋ ಅವರು ಚಂಚಲ ವೃತ್ತಿ ಉಳ್ಳವರಾಗಿ ಇಲ್ಲಿ ಕುಳಿತಿದ್ದರೂ ಕೂಡ ಆ ಕಡೆ ಈ ಕಡೆ ನೋಡುತ್ತಿರುತ್ತಾರೆ. ಅವರು ಗಮನ ಕೊಟ್ಟು ಜ್ಞಾನವನ್ನು ಕೇಳುವುದಿಲ್ಲ. ಅಂತವರನ್ನು ನೋಡಿ ನೀವು ಹೇಳುತ್ತೀರಾ, ಇವರು ಕಾದ ಹಂಚಿನ ಸಮಾನ ಆಗಿದ್ದಾರೆ. ಹೇಗೆ ಕಾದ ಹಂಚಿನ ಮೇಲೆ ನೀರನ್ನು ಹಾಕಿದರೆ ನೀರು ಆವಿಯಾಗಿ ಹೋಗುತ್ತದೆಯೋ ಹಾಗೆ ಜ್ಞಾನವನ್ನು ಕೇಳಿದರೂ ಕೂಡ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ. ಏಕೆಂದರೆ ಅವರ ವೃತ್ತಿ ಚಂಚಲ ಆಗಿರುತ್ತದೆ. ಸನ್ಯಾಸಿಗಳು ಕೂಡ ಯಾವಾಗ ಕುಳಿತು ಕಥೆಯನ್ನು ಹೇಳುತ್ತಾರೋ ಆ ಸಮಯದಲ್ಲಿ ಯಾರಾದರೂ ತೂಕಡಿಸುತ್ತಿದ್ದರೆ ಅಥವಾ ಯಾರದ್ದಾದರೂ ಗಮನ ಆ ಕಡೆ ಈ ಕಡೆ ಅಲೆದಾಡುತ್ತಿದ್ದರೆ ಸನ್ಯಾಸಿಗಳು ತಕ್ಷಣ ಆ ವ್ಯಕ್ತಿಯನ್ನು ಕೇಳುತ್ತಾರೆ, ನಾನು ಏನನ್ನು ಹೇಳಿದೆ ಎಂದು. ಇಲ್ಲಿ ಪರಮಾತ್ಮ ತಂದೆ ಕೂಡ ಎಲ್ಲಾ ಮಕ್ಕಳನ್ನು ನೋಡುತ್ತಿರುತ್ತಾರೆ. ಯಾರು ಚಂಚಲ ವೃತ್ತಿ ಉಳ್ಳವರಾಗಿ ಇಲ್ಲಿ ಕುಳಿತಿಲ್ಲ ತಾನೆ ಎಂದು ತಂದೆ ನೋಡುತ್ತಿರುತ್ತಾರೆ. ಬಹಳ ಒಳ್ಳೆಯ ತೀಕ್ಷ್ಣ ಬುದ್ಧಿ ಉಳ್ಳಂತವರು ಯಾರಾಗಿದ್ದಾರೋ ಅವರು ಶಿಕ್ಷಣವನ್ನು ಕಲಿಯುವಾಗ ಎಂದೂ ಕೂಡ ಆಕಳಿಸುವುದಿಲ್ಲ. ಯಾರು ಬಹಳಷ್ಟು ಚಾಣಾಕ್ಷ ಬುದ್ಧಿ ಉಳ್ಳಂತಹ ಮಕ್ಕಳಾಗಿದ್ದಾರೋ ಅವರು ಜ್ಞಾನದ ಶಿಕ್ಷಣವನ್ನು ಕಲಿಯುವಾಗ ಎಂದೂ ಆಕಳಿಸುವುದಿಲ್ಲ. ಶಾಲೆಯಲ್ಲಿ ಎಂದೂ ಕೂಡ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವ ಕಾಯಿದೆ ಇಲ್ಲ. ಲೌಕಿಕ ಶಾಲೆಯಲ್ಲಿ ಮಕ್ಕಳು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಿಲ್ಲ. ಈ ಶಾಲೆಯಲ್ಲೂ ಕೂಡ ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ಯಾರು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುತ್ತಾರೋ ಅವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾರು ಚಂಚಲ ವೃತ್ತಿ ಉಳ್ಳವರಾಗಿದ್ದಾರೋ, ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬಹಳ ಕಠಿಣ ಕಾರ್ಯ ಆಗಿದೆ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಮ್ಮ ಪಾಪ ಹೇಗೆ ನಾಶ ಆಗಲು ಸಾಧ್ಯ? ಯಾರ ಬುದ್ಧಿ ಚಾಣಾಕ್ಷ ಬುದ್ಧಿಯಾಗಿದೆಯೋ ಅವರು ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸುವಂತಹ ಆಸಕ್ತಿ ಉಳ್ಳವರಾಗಿರುತ್ತಾರೆ. ಬುದ್ಧಿಯಲ್ಲಿ ಜ್ಞಾನವೇ ಇರದೇ ಇದ್ದರೆ ಬುದ್ಧಿ ಮಿತ್ರ ಸಂಬಂಧಿಗಳ ಕಡೆ ಅಲೆದಾಡುತ್ತಿರುತ್ತದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲವನ್ನೂ ಕೂಡ ಮರೆಯಬೇಕು. ಅಂತ್ಯದಲ್ಲಿ ನಿಮಗೆ ಬೇರೆ ಯಾವ ಮಾತಿನ ನೆನಪೂ ಕೂಡ ಬರಬಾರದು.
ಈ ಬ್ರಹ್ಮ ತಂದೆ ಇಂತಹ ಅನೇಕ ಸನ್ಯಾಸಿಗಳನ್ನು ನೋಡಿದ್ದಾರೆ. ಯಾರು ಪಕ್ಕಾ ಬ್ರಹ್ಮಜ್ಞಾನಿಗಳಾಗಿದ್ದಾರೋ ಅವರು ಬೆಳಗ್ಗೆ ಬೆಳಗ್ಗೆ ಬ್ರಹ್ಮ ಮಹಾತತ್ವವನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಅವರು ಬ್ರಹ್ಮ ಮಹಾತತ್ವದ ನೆನಪಿನಲ್ಲಿ ಶಾಂತಿಯಲ್ಲಿ ಶರೀರವನ್ನು ತ್ಯಾಗ ಮಾಡುವ ಕಾರಣ ಅವರ ಶಾಂತಿಯ ಪ್ರವಾಹ ಎಲ್ಲಾ ಕಡೆ ಬಹಳಷ್ಟು ಹರಡುತ್ತದೆ. ಆದರೆ ಅವರು ಬ್ರಹ್ಮಾಂಡದಲ್ಲಿ ಲೀನ ಆಗಲು ಸಾಧ್ಯ ಇಲ್ಲ. ಆ ಸನ್ಯಾಸಿಗಳು ಪುನಃ ತಾಯಿಯ ಗರ್ಭದ ಮೂಲಕ ಪುನರ್ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ವಾಸ್ತವದಲ್ಲಿ ಮಹಾತ್ಮ ಎಂದು ಶ್ರೀಕೃಷ್ಣನಿಗೆ ಕರೆಯಲಾಗುತ್ತದೆ. ಮನುಷ್ಯರು ಸ್ವಲ್ಪ ಕೂಡ ಅರ್ಥವನ್ನು ತಿಳಿದುಕೊಳ್ಳದೆ ಎಲ್ಲರಿಗೂ ಮಹಾತ್ಮ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶ್ರೀಕೃಷ್ಣ ಸಂಪೂರ್ಣ ನಿರ್ವಿಕಾರಿಯಾಗಿದ್ದಾರೆ. ಆದರೆ ಶ್ರೀಕೃಷ್ಣ ಸನ್ಯಾಸಿಯಲ್ಲ, ಶ್ರೀಕೃಷ್ಣನಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣನಿಗೆ ಸನ್ಯಾಸಿ ಎಂದು ಕರೆಯುವುದಕ್ಕೂ ಅಥವಾ ದೇವತೆ ಎಂದು ಕರೆಯುವುದಕ್ಕೂ ಅರ್ಥ ಅಂತೂ ಇದೆ ತಾನೆ. ಶ್ರೀಕೃಷ್ಣ ಹೇಗೆ ದೇವತೆ ಆದರು? ಶ್ರೀಕೃಷ್ಣ ಹಿಂದಿನ ಜನ್ಮದಲ್ಲಿ ಸನ್ಯಾಸಿಯಾಗಿದ್ದರು. ಸನ್ಯಾಸದ ಮೂಲಕ ಶ್ರೀಕೃಷ್ಣ ದೇವತೆಯಾದರು. ಶ್ರೀಕೃಷ್ಣ ಬೇಹದ್ದಿನ ಸನ್ಯಾಸವನ್ನು ಮಾಡಿದ್ದಾರೆ. ಈ ಸಂಗಮ ಯುಗದಲ್ಲಿ ಶ್ರೀಕೃಷ್ಣನ ಆತ್ಮ ಬೇಹದ್ದಿನ ಸನ್ಯಾಸವನ್ನು ಮಾಡಿರುವ ಕಾರಣ ಅವರು ಹೊಸ ಜಗತ್ತಿಗೆ ಹೋಗುತ್ತಾರೆ. ಲೌಕಿಕ ಜಗತ್ತಿನ ಸನ್ಯಾಸಿಗಳು ಹದ್ದಿನ ಸನ್ಯಾಸವನ್ನು ಮಾಡುತ್ತಾರೆ. ಹದ್ದಿನ ಸನ್ಯಾಸಿಗಳು ಬೇಹದ್ದಿಗೆ ಹೋಗಲು ಸಾಧ್ಯ ಇಲ್ಲ. ಹದ್ದಿನ ಸನ್ಯಾಸಿಗಳು ಹದ್ದಿನಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಹದ್ದಿನ ಸನ್ಯಾಸಿಗಳು ವಿಕಾರದಿಂದ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಹದ್ದಿನ ಸನ್ಯಾಸಿಗಳು ಬೇಹದ್ದಿಗೆ ಮಾಲೀಕರಾಗಲು ಸಾಧ್ಯ ಇಲ್ಲ. ಹದ್ದಿನ ಸನ್ಯಾಸಿಗಳು ಎಂದೂ ರಾಜಾರಾಣಿ ಆಗುವುದಿಲ್ಲ. ಏಕೆಂದರೆ ಸನ್ಯಾಸಿಗಳ ಧರ್ಮವೇ ಬೇರೆ ಧರ್ಮ ಆಗಿದೆ. ಸನ್ಯಾಸ ಧರ್ಮಕ್ಕೆ ದೇವಿ ದೇವತಾ ಧರ್ಮ ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಅಧರ್ಮದ ವಿನಾಶವನ್ನು ಮಾಡಿ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ. ವಿಕಾರ ಕೂಡ ಅಧರ್ಮ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಎಲ್ಲಾ ಧರ್ಮದ ವಿನಾಶವನ್ನು ಮಾಡಿಸಿ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು ನಾನೇ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಭಾರತದಲ್ಲಿ ಯಾವಾಗ ಸತ್ಯುಗ ಇತ್ತೋ ಆಗ ಕೇವಲ ಒಂದೇ ಧರ್ಮ ಇತ್ತು. ಆ ಧರ್ಮವೇ ಪುನಃ ಅಧರ್ಮ ಆಗುತ್ತದೆ. ಈಗ ಪುನಃ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ. ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಾರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನೀವೀಗ ಮೊದಲು ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಬೇಕು. ಬಲೆ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇರಿ, ಆದರೆ ಎಷ್ಟು ಸಾಧ್ಯವೋ ಅಷ್ಟು ಕುಳಿತರೂ ನಿಂತರೂ ನಾನು ಆತ್ಮ ಆಗಿದ್ದೇನೆ ಅನ್ನುವ ಮಾತನ್ನು ಪಕ್ಕಾ ಮಾಡಿಕೊಳ್ಳಿ. ಹೇಗೆ ಭಕ್ತರು ಬೆಳಗ್ಗೆ ಎದ್ದು ಏಕಾಂತದಲ್ಲಿ ಕುಳಿತು ಮಾಲೆಯನ್ನು ಜಪ ಮಾಡುತ್ತಾರೆ, ಅದೇ ರೀತಿ ನೀವು ಇಡೀ ದಿನದ ಲೆಕ್ಕವನ್ನು ನೋಡಿಕೊಳ್ಳುತ್ತೀರಾ. ಈ ದಿನ ಇಂತಹ ಸಮಯದಲ್ಲಿ ನನಗೆ ಪರಮಾತ್ಮ ತಂದೆಯ ನೆನಪಿತ್ತು, ಇಷ್ಟು ಸಮಯ ನಾನು ತಂದೆಯನ್ನು ನೆನಪು ಮಾಡಿದೆ, ಇಡೀ ದಿನದಲ್ಲಿ ಇಷ್ಟು ಸಮಯ ನನಗೆ ತಂದೆಯ ನೆನಪಿತ್ತು. ನಂತರ ನೀವು ರಾತ್ರಿ ಎಷ್ಟು ಸಮಯ ಇಡೀ ದಿನದಲ್ಲಿ ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ ಎಂದು ಟೋಟಲ್ ಆಗಿ ಲೆಕ್ಕವನ್ನು ಮಾಡಬಹುದು. ಅಂದರೆ ಈ ದಿನ ಇಡೀ ದಿನದಲ್ಲಿ ಎಷ್ಟು ಗಂಟೆ ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ ಎಂದು ಲೆಕ್ಕವನ್ನು ಬರೆಯಬೇಕು.
ಭಕ್ತರು ಬೆಳಗ್ಗೆ ಎದ್ದು ಮಾಲೆಯನ್ನು ಜಪ ಮಾಡುತ್ತಾರೆ, ಆದರೆ ಎಲ್ಲರೂ ಸತ್ಯ ಭಕ್ತರಾಗಿರುವುದಿಲ್ಲ. ಕೆಲವರು ಮಾಲೆಯನ್ನು ಜಪ ಮಾಡುತ್ತಿದ್ದರೂ ಕೂಡ ಅವರ ಬುದ್ಧಿ ಹೊರಗಡೆ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಈಗ ನಿಮಗೆ ಗೊತ್ತಿದೆ, ಭಕ್ತಿಯಿಂದ ಯಾವುದೇ ಪ್ರಕಾರದ ಲಾಭ ಆಗುವುದಿಲ್ಲ. ಇದು ಜ್ಞಾನ ಆಗಿದೆ. ಜ್ಞಾನದ ಮೂಲಕ ಬಹಳಷ್ಟು ಲಾಭ ಆಗುತ್ತದೆ. ಈಗ ನೀವು ಏರುವ ಕಲೆಗೆ ಹೋಗುತ್ತಿದ್ದೀರಾ. ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ಮನ್ಮನಾಭವ ಎಂದು ಹೇಳುತ್ತಾರೆ. ಮನ್ಮನಾಭವ ಅನ್ನುವ ಶಬ್ದ ಭಗವದ್ಗೀತೆಯ ಶಬ್ದ ಆಗಿದೆ. ಆದರೆ ಈ ಶಬ್ದದ ಅರ್ಥವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಬೇರೆ ಯಾರಿಗೂ ಈ ಶಬ್ದದ ಅರ್ಥವನ್ನು ತಿಳಿಸಲು ಬರುವುದೇ ಇಲ್ಲ. ವಾಸ್ತವದಲ್ಲಿ ಈ ಶಬ್ದದ ಅರ್ಥವನ್ನೂ ಕೂಡ ಭಗವದ್ಗೀತೆಯಲ್ಲಿ ಬರೆಯಲಾಗಿದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಅನ್ನುವ ಶಬ್ದ ಭಗವದ್ಗೀತೆಯಲ್ಲಿ ಇದೆ. ಭಗವಾನ್ ವಾಚ್ ಆಗಿದೆ ತಾನೆ. ಆದರೆ ಎಲ್ಲರ ಬುದ್ಧಿಯಲ್ಲೂ ಶ್ರೀಕೃಷ್ಣ ಭಗವಂತ ಆಗಿದ್ದಾರೆ ಅನ್ನುವ ಮಾತು ಧಾರಣೆ ಆಗಿದೆ. ಆದರೆ ಶ್ರೀಕೃಷ್ಣ ದೇಹಧಾರಿಯಾಗಿದ್ದಾರೆ. ದೇಹಧಾರಿಯಾದಂತಹ ಶ್ರೀಕೃಷ್ಣ ಅವಶ್ಯವಾಗಿ ಪುನರ್ಜನ್ಮದಲ್ಲಿ ಬರಲೇಬೇಕು. ಪುನರ್ಜನ್ಮದಲ್ಲಿ ಬರುವಂತಹ ಶ್ರೀಕೃಷ್ಣನಿಗೆ ಭಗವಂತ ಎಂದು ಹೇಗೆ ಕರೆಯಲು ಸಾಧ್ಯ? ಅಂದ ಮೇಲೆ ಸನ್ಯಾಸಿಗಳು ಮತ್ತು ಅವರ ಶಿಷ್ಯರ ಮಧ್ಯದಲ್ಲಿ ಎಂದೂ ಕೂಡ ತಂದೆ ಮತ್ತು ಮಕ್ಕಳ ದೃಷ್ಟಿ ಇರಲು ಸಾಧ್ಯ ಇಲ್ಲ. ಬಲೆ ಗಾಂಧೀಜಿಗೂ ಕೂಡ ಎಲ್ಲರೂ ಬಾಪೂಜಿ ಎಂದು ಕರೆಯುತ್ತಿದ್ದರು. ಆದರೆ ಗಾಂಧೀಜಿ ಮತ್ತು ಎಲ್ಲರ ಮಧ್ಯದಲ್ಲಿ ತಂದೆ ಮಕ್ಕಳ ಸಂಬಂಧ ಇರಲಿಲ್ಲ. ಆದರೂ ಕೂಡ ಗಾಂಧೀಜಿ ಈ ಸಾಕಾರ ಜಗತ್ತಿನಲ್ಲಿ ಇದ್ದು ಹೋಗಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಬ್ರಹ್ಮನ ತನುವಿನಲ್ಲಿ ಯಾವ ಪರಮಾತ್ಮ ತಂದೆ ಕುಳಿತಿದ್ದಾರೋ ಅವರು ಬೇಹದ್ದಿನ ಬಾಪೂಜಿಯಾಗಿದ್ದಾರೆ. ಲೌಕಿಕ ತಂದೆಯ ಮೂಲಕ ಮಕ್ಕಳಿಗೆ ಆಸ್ತಿ ಸಿಗುತ್ತದೆ ಮತ್ತು ಪಾರಲೌಕಿಕ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಲೌಕಿಕ ಮತ್ತು ಪಾರಲೌಕಿಕ ಇಬ್ಬರು ತಂದೆಯರ ಮೂಲಕ ಮಕ್ಕಳಿಗೆ ಆಸ್ತಿ ಸಿಗುತ್ತದೆ. ಗಾಂಧೀಜಿಯ ಮೂಲಕ ಯಾರಿಗೂ ಏನೂ ಪ್ರಾಪ್ತಿ ಸಿಗಲಿಲ್ಲ. ಒಳ್ಳೆಯದು. ಗಾಂಧೀಜಿಯ ಮೂಲಕ ಭಾರತದ ರಾಜಧಾನಿ ವಾಪಸ್ ಪ್ರಾಪ್ತಿಯಾಯಿತು. ಆದರೆ ಅದಕ್ಕೆ ಆಸ್ತಿ ಎಂದು ಕರೆಯುವುದಿಲ್ಲ. ಆಸ್ತಿ ಅಂದರೆ ಆಸ್ತಿಯ ಮೂಲಕ ಸುಖ ಸಿಗಬೇಕು. ಕೇವಲ ಎರಡು ಪ್ರಕಾರದ ಆಸ್ತಿ ಇದೆ. ಒಂದನೇ ಪ್ರಕಾರದ ಆಸ್ತಿ ಅಂದರೆ ಹದ್ದಿನ ತಂದೆ ನೀಡುವಂತಹ ಆಸ್ತಿ, ಅಂದರೆ ಲೌಕಿಕ ತಂದೆ ನೀಡುವಂತಹ ಆಸ್ತಿ. ಎರಡನೇ ಪ್ರಕಾರದ ಆಸ್ತಿ ಅಂದರೆ ಬೇಹದ್ದಿನ ತಂದೆಯಾದ ಪರಮಾತ್ಮ ತಂದೆ ನೀಡುವಂತಹ ಆಸ್ತಿ. ಈ ಬ್ರಹ್ಮ ತಂದೆಯ ಮೂಲಕ ಕೂಡ ನಿಮಗೆ ಯಾವುದೇ ಪ್ರಕಾರದ ಆಸ್ತಿ ಸಿಗುವುದಿಲ್ಲ. ಈ ಬ್ರಹ್ಮ ತಂದೆ ಜಗತ್ತಿನಲ್ಲಿರುವ ಎಲ್ಲಾ ಪ್ರಜೆಗಳಿಗೂ ತಂದೆಯಾಗಿದ್ದಾರೆ. ಬ್ರಹ್ಮ ತಂದೆಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯುತ್ತೇವೆ. ಈ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನ್ನ ಮೂಲಕ ನಿಮಗೆ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಕೂಡ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುವುದಿಲ್ಲ. ಅಂದ ಮೇಲೆ ಆ ಬಾಪು ಗಾಂಧೀಜಿಯ ಮೂಲಕ ಹೇಗೆ ನಿಮಗೆ ಆಸ್ತಿ ಸಿಗಲು ಸಾಧ್ಯ? ಬ್ರಹ್ಮನ ಮೂಲಕವೇ ಆಸ್ತಿ ಸಿಗುವುದಿಲ್ಲ ಅಂದ ಮೇಲೆ ಗಾಂಧೀಜಿಯ ಮೂಲಕ ಕೂಡ ಯಾವುದೇ ಪ್ರಾಪ್ತಿ ಸಿಗುವುದಿಲ್ಲ. ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದರು. ನಂತರ ಏನಾಯಿತು? ಭಾರತದಲ್ಲಿ ಸ್ಟ್ರೈಕ್, ಗಲಾಟೆ, ಉಪವಾಸ ಸತ್ಯಾಗ್ರಹ ಮುಂತಾದದ್ದು ನಡೆಯುತ್ತಿರುತ್ತದೆ. ಎಲ್ಲಾ ಕಡೆ ಎಷ್ಟು ಜೋರಾಗಿ ಹೊಡೆದಾಟ ನಡೆಯುತ್ತಿದೆ. ಯಾರಿಗೂ ಯಾರ ಭಯವೂ ಇಲ್ಲ. ದೊಡ್ಡ ದೊಡ್ಡ ಆಫೀಸರ್ಗಳನ್ನು ಕೂಡ ಸಾಯಿಸಿ ಬಿಡುತ್ತಾರೆ.
ಸ್ವತಂತ್ರ ಸಿಕ್ಕ ನಂತರ ಸುಖ ಸಿಗುವ ಬದಲು ಇನ್ನೂ ಜಾಸ್ತಿ ದುಃಖ ಪ್ರಾಪ್ತಿಯಾಗಿದೆ ಅಂದ ಮೇಲೆ ಇದು ಬೇಹದ್ದಿನ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ನಾನು ಆತ್ಮ ಆಗಿದ್ದೇನೆ, ನಾನು ಶರೀರ ಅಲ್ಲ ಅನ್ನುವ ಪಕ್ಕಾ ನಿಶ್ಚಯವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ನಾವು ಪರಮಾತ್ಮ ತಂದೆಗೆ ದತ್ತು ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಇಲ್ಲಿ ನಿಮಗೆ ತಿಳಿಸಲಾಗುತ್ತದೆ, ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ ಮತ್ತು ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಸೃಷ್ಟಿ ಚಕ್ರದ ರಹಸ್ಯವನ್ನು ಇಲ್ಲಿ ನಮಗೆ ತಿಳಿಸುತ್ತಾರೆ. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಸೃಷ್ಟಿ ಚಕ್ರದ ರಹಸ್ಯವನ್ನು ನಮಗೆ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಧರ್ಮವನ್ನು ಮರೆತು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ನೀವೀಗ ಅವಶ್ಯವಾಗಿ ಸತೋ ಪ್ರಧಾನ ಆಗಬೇಕು. ನಿಮಗೆ ಗೊತ್ತಿದೆ, ಈ ಹಳೆಯ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗುತ್ತದೆ. ಹೊಸ ಜಗತ್ತಿನಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಕಲಿಯುಗದಲ್ಲಿ ಕೋಟ್ಯಾಂತರ ಆತ್ಮರಿದ್ದಾರೆ ಮತ್ತು ಸತ್ಯುಗದಲ್ಲಿ ಕೇವಲ ಒಂಬತ್ತು ಲಕ್ಷ ಜನ ಇರುತ್ತಾರೆ. ಒಂಬತ್ತು ಲಕ್ಷ ಜನಸಂಖ್ಯೆಯಲ್ಲಿ ಕೋಟ್ಯಾಂತರ ಆತ್ಮರ ಜನಸಂಖ್ಯೆಯಲ್ಲಿ ಅಂದ ಮೇಲೆ ಇಷ್ಟೆಲ್ಲ ಆತ್ಮರು ಎಲ್ಲಿಗೆ ಹೋಗುತ್ತಾರೆ? ಈಗ ನಿಮ್ಮ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನ ಇದೆ. ಆತ್ಮರಾದ ನಾವೆಲ್ಲರೂ ಮೊದಲು ಮೇಲೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು. ನಂತರ ಅಲ್ಲಿಂದ ಇಲ್ಲಿಗೆ ಪಾತ್ರವನ್ನು ಅಭಿನಯ ಮಾಡಲು ಬಂದಿದ್ದೇವೆ. ಆತ್ಮಕ್ಕೆ ಪಾತ್ರಧಾರಿ ಎಂದು ಕರೆಯಲಾಗುತ್ತದೆ. ಆತ್ಮ ಈ ಶರೀರದ ಜೊತೆಗೆ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮಕ್ಕೂ ಕೂಡ ಪಾತ್ರವನ್ನು ಅಭಿನಯ ಮಾಡಲು ಕರ್ಮೇಂದ್ರಿಯ ಅಂತೂ ಬೇಕು. ಆತ್ಮ ನೋಡಲು ಬಹಳ ಸಣ್ಣದಾಗಿದೆ. ಇಲ್ಲಿ ಎಂಬತ್ನಾಲ್ಕು ಲಕ್ಷ ಜನ್ಮದ ಮಾತಿಲ್ಲ. ಒಂದು ವೇಳೆ ಎಲ್ಲರೂ ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಪಡೆದುಕೊಂಡರೆ ಪುನಃ ಇಷ್ಟು ದೊಡ್ಡ ಪಾತ್ರವನ್ನು ಹೇಗೆ ರಿಪೀಟ್ ಮಾಡಲು ಸಾಧ್ಯ? ಎಂಬತ್ನಾಲ್ಕು ಲಕ್ಷ ಜನ್ಮದ ಮಾತು ಯಾರಿಗೂ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಅಸಾಧ್ಯದ ಮಾತಾಗಿದೆ. ಮಕ್ಕಳಾದ ನಿಮಗೆ ಎಂಬತ್ನಾಲ್ಕು ಜನ್ಮದ ಮಾತೇ ನೆನಪಿನಲ್ಲಿ ಇರುವುದಿಲ್ಲ. ಎಂಬತ್ನಾಲ್ಕು ಜನ್ಮದ ಜ್ಞಾನವನ್ನೇ ನೀವು ಮರೆತು ಬಿಡುತ್ತೀರಾ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಅವಶ್ಯವಾಗಿ ಪವಿತ್ರರಾಗಬೇಕು. ಈ ಯೋಗದ ಅಗ್ನಿಯ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಬೇಹದ್ದಿನ ತಂದೆಯ ಮೂಲಕ ನಾವು ಪ್ರತಿ ಕಲ್ಪದಲ್ಲೂ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ನಿಶ್ಚಯ ನಿಮಗೆ ಇದೆ. ಈಗ ಪುನಃ ಸ್ವರ್ಗದ ನಿವಾಸಿಯಾಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಾದ ನಮಗೆ ತಿಳಿಸಿದ್ದಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನೀವು ಸ್ವರ್ಗದ ನಿವಾಸಿಗಳಾಗುತ್ತೀರಾ. ಏಕೆಂದರೆ ನಾನೇ ಪತಿತ ಪಾವನ ಆಗಿದ್ದೇನೆ. ನೀವೆಲ್ಲರೂ ತಂದೆಯಾದ ನನ್ನನ್ನು ಕೂಗಿ ಕರೆದಿದ್ದೀರಾ. ಈಗ ನಿಮ್ಮನ್ನು ಪಾವನ ಮಾಡಲು ನಾನು ಬಂದಿದ್ದೇನೆ. ದೇವತೆಗಳು ಪಾವನ ಆತ್ಮರಾಗಿದ್ದಾರೆ, ಮನುಷ್ಯರು ಪತಿತರಾಗಿದ್ದಾರೆ. ಪಾವನ ಆಗಿ ಪುನಃ ಶಾಂತಿಧಾಮಕ್ಕೆ ಈಗ ನಾವೆಲ್ಲರೂ ಹೋಗಬೇಕು. ನೀವು ಶಾಂತಿಧಾಮಕ್ಕೆ ಹೋಗಬೇಕು ಎಂದು ಬಯಸುತ್ತೀರೋ ಅಥವಾ ಸುಖಧಾಮಕ್ಕೆ ಹೋಗಬೇಕು ಎಂದು ಬಯಸುತ್ತೀರೋ? ಸನ್ಯಾಸಿಗಳು ಹೇಳುತ್ತಾರೆ, ಸುಖ ಕಾಗವಿಷ್ಟ ಸಮಾನ ಆಗಿದೆ, ಆದ್ದರಿಂದ ನಮಗೆ ಶಾಂತಿ ಬೇಕು ಎಂದು. ಅಂದ ಮೇಲೆ ಸನ್ಯಾಸಿಗಳು ಎಂದೂ ಸತ್ಯಯುಗದಲ್ಲಿ ಬರಲು ಸಾಧ್ಯ ಇಲ್ಲ.
ಸತ್ಯಯುಗದಲ್ಲಿ ಪ್ರವೃತ್ತಿ ಮಾರ್ಗ ಇತ್ತು. ದೇವತೆಗಳು ನಿರ್ವಿಕಾರಿಗಳಾಗಿದ್ದರು. ಅದೇ ದೇವತೆಗಳು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಪತಿತರಾಗಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ನಿರ್ವಿಕಾರಿಗಳಾಗಬೇಕು, ಸ್ವರ್ಗಕ್ಕೆ ಹೋಗಬೇಕು ಎಂದು ನೀವು ಬಯಸಿದರೆ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪನಾಶ ಆಗುತ್ತದೆ ಮತ್ತು ನೀವು ಪುಣ್ಯಾತ್ಮರಾಗುತ್ತೀರಾ. ಪುಣ್ಯಾತ್ಮರಾದಂತಹ ನೀವು ಪುನಃ ಶಾಂತಿಧಾಮಕ್ಕೆ ಹೋಗುತ್ತೀರಾ, ನಂತರ ಸುಖಧಾಮದಲ್ಲಿ ಬರುತ್ತೀರಾ. ಸುಖಧಾಮದಲ್ಲಿ ಶಾಂತಿ ಕೂಡ ಇತ್ತು ಮತ್ತು ಸುಖ ಕೂಡ ಇತ್ತು. ಈಗ ಇದು ದುಃಖಧಾಮ ಆಗಿದೆ. ಪುನಃ ಪರಮಾತ್ಮ ತಂದೆ ಬಂದು ಸುಖಧಾಮವನ್ನು ಸ್ಥಾಪನೆ ಮಾಡುತ್ತಾರೆ, ದುಃಖಧಾಮದ ವಿನಾಶ ಮಾಡುತ್ತಾರೆ. ಚಿತ್ರಗಳು ನಮ್ಮ ಸಮ್ಮುಖದಲ್ಲಿ ಇದೆ. ನೀವೀಗ ಹೇಳಬೇಕು, ಈಗ ನೀವು ಎಲ್ಲಿ ನಿಂತಿದ್ದೀರಾ? ಈಗ ನೀವು ಕಲಿಯುಗದ ಅಂತ್ಯದಲ್ಲಿ ನಿಂತಿದ್ದೀರಾ. ವಿನಾಶ ಸಮ್ಮುಖದಲ್ಲೇ ಇದೆ. ಸಂಪೂರ್ಣ ಸೃಷ್ಟಿಯ ವಿನಾಶ ಆಗುತ್ತದೆ. ಕೇವಲ ಒಂದು ತುಂಡು ಭೂಮಿ ಮಾತ್ರ ಉಳಿಯುತ್ತದೆ. ಇಷ್ಟು ದೊಡ್ಡ ಜಗತ್ತು ಸತ್ಯುಗದಲ್ಲಿ ಇರುವುದಿಲ್ಲ. ಈ ಸಂಪೂರ್ಣ ಜಗತ್ತಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಈಗ ಪರಮಾತ್ಮ ತಂದೆ ಕುಳಿತು ನಮಗೆ ತಿಳಿಸುತ್ತಿದ್ದಾರೆ. ಇದು ಪಾಠಶಾಲೆಯಾಗಿದೆ, ಭಗವಾನ್ ವಾಚಾಗಿದೆ. ಮೊಟ್ಟ ಮೊದಲು ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಈಗ ಇದು ಕಲಿಯುಗ ಆಗಿದೆ. ಪುನಃ ನಾವು ಸತ್ಯುಗಕ್ಕೆ ಹೋಗಬೇಕು. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಒಬ್ಬ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಒಬ್ಬ ತಂದೆಯ ನೆನಪಿಗೆ ಅವ್ಯಭಿಚಾರಿ ನೆನಪು ಎಂದು ಕರೆಯಲಾಗುತ್ತದೆ. ನೀವೀಗ ನಿಮ್ಮ ಶರೀರವನ್ನು ಕೂಡ ಮರೆಯಬೇಕು. ನಾವು ಶಾಂತಿಧಾಮದಿಂದ ಬಂದಿದ್ದೇವೆ, ಪುನಃ ಶಾಂತಿಧಾಮಕ್ಕೆ ಹೋಗಬೇಕು. ಶಾಂತಿಧಾಮಕ್ಕೆ ಯಾವ ಪತಿತ ಆತ್ಮರೂ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನಾವು ಪಾವನಾಗಿ ಮುಕ್ತಿಧಾಮಕ್ಕೆ ಹೋಗುತ್ತೇವೆ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಅನ್ಯರಿಗೆ ಚೆನ್ನಾಗಿ ತಿಳಿಸಬೇಕು. ಮೊದಲು ಇಷ್ಟೆಲ್ಲಾ ಚಿತ್ರಗಳು ಇರಲಿಲ್ಲ. ಚಿತ್ರ ಇರದೇ ಇದ್ದರೂ ಕೂಡ ಸಂಕ್ಷಿಪ್ತವಾಗಿ ಜ್ಞಾನವನ್ನು ತಿಳಿಸಬಹುದು. ಈ ಪಾಠಶಾಲೆಯಲ್ಲಿ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಲಾಗುತ್ತದೆ. ಈ ಪಾಠಶಾಲೆಯ ಮೂಲಕ ಮನುಷ್ಯರು ದೇವತೆ ಆಗುತ್ತಾರೆ. ಹೊಸ ಜಗತ್ತಿಗೋಸ್ಕರ ಇದು ಹೊಸ ಜ್ಞಾನ ಆಗಿದೆ. ಅದೇ ಪರಮಾತ್ಮ ತಂದೆ ನಮಗೆ ಹೊಸ ಜಗತ್ತಿಗೋಸ್ಕರ ಹೊಸ ಜ್ಞಾನವನ್ನು ನೀಡುತ್ತಿದ್ದಾರೆ. ತಂದೆಯ ದೃಷ್ಟಿ ಸದಾ ಮಕ್ಕಳ ಮೇಲೆ ಇರುತ್ತದೆ. ಆತ್ಮರಿಗೆ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇಹದ್ದಿನ ತಂದೆಯಾದ ನಾನು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ನನ್ನ ಹೆಸರು ಶಿವ ತಂದೆ ಆಗಿದೆ, ನನ್ನ ಹೆಸರು Shivbaba ಆಗಿದೆ. ಕೇವಲ ಬೇಹದ್ದಿನ ತಂದೆ ಎಂದು ಕರೆದರೆ ಜನ ಗೊಂದಲಕ್ಕೊಳಗಾಗುತ್ತಾರೆ. ಏಕೆಂದರೆ ಜಗತ್ತಿನಲ್ಲಿ ಬಾಬಾ ಎಂದು ಹೇಳಿಸಿಕೊಳ್ಳುವಂತವರು ಅನೇಕರಿದ್ದಾರೆ. ಮುನ್ಸಿಪಾಲ್ಟಿಯ ಮೇಯರ್ಗೂ ಕೂಡ ಬಾಬಾ ಅಥವಾ ಅಪ್ಪ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾವ ಬ್ರಹ್ಮನ ತನುವಿನಲ್ಲಿ ಬರುತ್ತೇನೋ, ಬ್ರಹ್ಮನ ತನುವಿನಲ್ಲಿ ಬಂದರೂ ಕೂಡ ನನ್ನ ಹೆಸರು ಶಿವ ಆಗಿದೆ. ಬ್ರಹ್ಮನ ತನುವಿನಲ್ಲಿ ಬಂದರೂ ಶಿವ ತಂದೆಯ ಹೆಸರು ಚೇಂಜ್ ಆಗುವುದಿಲ್ಲ. ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ ನಂತರವೂ ಶಿವ ತಂದೆಗೆ ಶಿವ ಎಂದೇ ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಈ ಬ್ರಹ್ಮನ ರಥದ ಮೂಲಕ ನಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಈ ಬ್ರಹ್ಮ ತಂದೆಯನ್ನು ಶಿವ ತಂದೆ ದತ್ತು ತೆಗೆದುಕೊಂಡಿದ್ದಾರೆ. ಬ್ರಹ್ಮ ತಂದೆಗೆ ಶಿವ ತಂದೆ ಪ್ರಜಾಪಿತ ಬ್ರಹ್ಮ ಎಂದು ಹೆಸರನ್ನು ಇಟ್ಟಿದ್ದಾರೆ. ಬ್ರಹ್ಮ ತಂದೆ ಕೂಡ ಶಿವ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಬ್ರಹ್ಮ ತಂದೆಗೂ ಕೂಡ ಶಿವ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಒಳ್ಳೆಯದು.
ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಈ ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿಗೆ ಜಂಪನ್ನು ಮಾಡುವಂತಹ ಸಮಯ ಆಗಿದೆ. ಆದ್ದರಿಂದ ಹಳೆಯ ಜಗತ್ತಿನ ಬಗ್ಗೆ ಬೇಹದ್ದಿನ ಸನ್ಯಾಸವನ್ನು ಧಾರಣೆ ಮಾಡಿಕೊಳ್ಳಬೇಕು. ಬುದ್ಧಿಯಿಂದ ಈ ಹಳೆಯ ಜಗತ್ತನ್ನು ಮರೆತು ಬಿಡಬೇಕು. ಸೆಕೆಂಡ್ ಪಾಯಿಂಟ್, ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಶಾಲೆಯಲ್ಲಿ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವ ಕಾಯಿದೆ ಇಲ್ಲ. ಶಿಕ್ಷಣವನ್ನು ಕಲಿಯುವ ಸಮಯದಲ್ಲಿ ಬುದ್ಧಿ ಆ ಕಡೆ ಈ ಕಡೆ ಅಲೆದಾಡಬಾರದು, ಆಕಳಿಕೆ ತೂಕಡಿಕೆ ಬರಬಾರದು ಅನ್ನುವ ಮಾತಿನ ಬಗ್ಗೆ ಸದಾ ಗಮನ ಇರಬೇಕು. ಇಲ್ಲಿ ಕುಳಿತು ನಾವು ಜ್ಞಾನವನ್ನು ಕೇಳುತ್ತಿರಬೇಕು. ಕೇಳುತ್ತಿರುವಂತಹ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಧಾರಣೆ ಆಗುತ್ತಾ ಹೋಗಬೇಕು. ಇಂದಿನ ವರದಾನ ಆಗಿದೆ ಆತ್ಮಿಕ ನಶೆಯ ಮೂಲಕ ಹಳೆಯ ಜಗತ್ತನ್ನು ಮರೆಯುವಂತಹ ಸ್ವರಾಜ್ಯ ಅಧಿಕಾರಿಗಳಿಂದ ವಿಶ್ವರಾಜ್ಯಕ್ಕೆ ಅಧಿಕಾರಿಗಳಾಗಿ ಸಂಗಮ ಯುಗದಲ್ಲಿ ಯಾರು ಪರಮಾತ್ಮ ತಂದೆಯ ಆಸ್ತಿಗೆ ಅಧಿಕಾರಿಯಾಗುತ್ತಾರೋ ಅವರೇ ಸ್ವರಾಜ್ಯಕ್ಕೆ ಅಧಿಕಾರಿಯಾಗುತ್ತಾರೆ ಮತ್ತು ವಿಶ್ವರಾಜ್ಯಕ್ಕೆ ಅಧಿಕಾರಿ ಆಗುತ್ತಾರೆ. ಇಂದು ಸ್ವರಾಜ್ಯ ಇದೆ, ನಾಳೆ ವಿಶ್ವದ ರಾಜ್ಯ ಇರುತ್ತದೆ. ಇದು ನಾಳೆ ಮತ್ತು ಇಂದಿನ ಮಾತಾಗಿದೆ. ಇಂತಹ ಅಧಿಕಾರಿ ಆತ್ಮರು ಸದಾ ಆತ್ಮಿಕ ನಶೆಯಲ್ಲಿ ಇರುತ್ತಾರೆ ಮತ್ತು ಆ ಆತ್ಮಿಕ ನಶೆ ಸಹಜವಾಗಿ ಹಳೆಯ ಜಗತ್ತನ್ನು ಮರೆಸಿ ಬಿಡುತ್ತದೆ. ಅಧಿಕಾರಿಗಳು ಎಂದೂ ಕೂಡ ಯಾವುದೇ ವಸ್ತುವಿನ ಅಧೀನದಲ್ಲಿ ಬರಲು ಸಾಧ್ಯ ಇಲ್ಲ. ಅಧಿಕಾರಿಗಳು ಎಂದು ಯಾವುದೇ ವ್ಯಕ್ತಿಯ ಅಧೀನದಲ್ಲಿ ಸಿಕ್ಕಿ ಹಾಕಿಕೊಳ್ಳಲು ಸಾಧ್ಯ ಇಲ್ಲ. ಅಧಿಕಾರಿ ಆತ್ಮರು ಎಂದು ಸಂಸ್ಕಾರದ ಅಧೀನದಲ್ಲಿ ಇರಲು ಸಾಧ್ಯ ಇಲ್ಲ. ಅವರು ಹದ್ದಿನ ಮಾತನ್ನು ತ್ಯಾಗ ಮಾಡುವ ಅವಶ್ಯಕತೆ ಇಲ್ಲ, ಏಕೆಂದರೆ ಎಲ್ಲಾ ಹದ್ದಿನ ಮಾತುಗಳು ಸ್ವತಃ ಅವರಿಂದ ದೂರ ಆಗಿ ಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪ್ರತಿ ಕ್ಷಣ, ಪ್ರತಿ ಶ್ವಾಸ ಮತ್ತು ಪ್ರತಿ ಖಜಾನೆಯನ್ನು ಸಫಲ ಮಾಡಿಕೊಳ್ಳುವಂತವರೇ ಸಫಲತಾ ಮೂರ್ತಿಗಳಾಗುತ್ತಾರೆ. ನಾವೀಗ ಸಫಲತಾ ಮೂರ್ತಿಗಳಾಗಬೇಕು. ಅದಕ್ಕೋಸ್ಕರ ನಮ್ಮ ಪ್ರತಿ ಕ್ಷಣ ಮತ್ತು ಪ್ರತಿಯೊಂದು ಉಸಿರು ಮತ್ತು ಪ್ರತಿಯೊಂದು ಖಜಾನೆಯನ್ನು ಪರಮಾತ್ಮ ತಂದೆಯ ಸೇವೆಯಲ್ಲಿ ಸಫಲ ಮಾಡಿಕೊಂಡು ಸದಾ ಕಾಲಕ್ಕೋಸ್ಕರ ಸಫಲತಾ ಮೂರ್ತಿಗಳಾಗಬೇಕು. ಒಳ್ಳೆಯದು. Omshanti.